ಭರವಸೆ ಎನ್ನುವುದು ಬಹುತೇಕ ಛಿದ್ರವಾಗಿದ್ದರೂ ಶೀತಲ್ ಹೃದಯ ಇನ್ನೂ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಅಶ್ವಿನ್ ಸ್ವತಃ ಅವನೇ ಬಂದು ಏನಾದರೂ ಹೇಳುವವರೆಗೂ ಅವಳು ಕಾಯಲು ಸಿದ್ಧಳಾಗಿದ್ದಳು. ಅದು ಇಂದೋ ನಾಳೆಯೋ ಇನ್ಯಾವತ್ತೋ, ಅಲ್ಲಿಯವರೆಗೂ ಕಾಯಲು ನಿರ್ಧರಿಸಿದ್ದಳವಳು. ಅಶ್ವಿನ್ನ ಎದೆಗೆ ಒರಗಿ ಆ ದಿನ ಅನುಭವಿಸಿದ ಅವನ ಹೃದಯದ ಬಡಿತವನ್ನು ಅವಳು ಇನ್ನೂ ಅನುಭವಿಸುತ್ತಲೇ ಇದ್ದಳು. ಬೆಳಿಗ್ಗೆ ಶೀತಲ್ ಆಫೀಸಿಗೆ ಹೋಗಲು ರೆಡಿಯಾಗುತ್ತಿದ್ದಳು. ಅವಳ ಕಳೆಗುಂದಿದ ಮುಖವನ್ನು ನೋಡಿದ ಸುಜಾತ, ಪುಟ್ಟ, ನೀನ್ಯಾಕೋ ತುಂಬ ಬೇಜಾರಲ್ಲಿರೋ ಹಾಗೆ ಕಾಣಿಸುತ್ತೆ, ಹುಷಾರಾಗಿದ್ಯಾ ತಾನೇ? ಅಕ್ಕರೆಯಿಂದ ಕೇಳಿದರು. ಬೆಚ್ಚಗಿನ ಜಾಕೆಟ್ ಧರಿಸಿಕೊಂಡವಳು ಚಿಕ್ಕಮ್ಮನೆಡೆಗೆ ನೋಡಿ ನಗುತ್ತಾ, ನಾನು ಹುಷಾರಾಗಿದ್ದೀನಿ ಚಿಕ್ಕಮ್ಮ ಎಂದಳು. ಸುಜಾತ ಅವಳ ಹತ್ತಿರ ಬಂದು ಅವಳ ತಲೆಯನ್ನು ಸವರುತ್ತಾ ಹಾಗೆಯೇ ಅವಳ ಹಣೆಯನ್ನು ಮುಟ್ಟಿ ಅವಳಿಗೆ ಜ್ವರ ಏನಾದರೂ ಬಂದಿರಬಹುದೇ ಎಂದು ಚೆಕ್ ಮಾಡಿದರು. ಜ್ವರ ಏನಾದರೂ ಇದೆಯಾ? ಅನುಮಾನದಿಂದ ಕೇಳಿದರು. ನೀವು ಬೆಳಿಗ್ಗೆಯಿಂದ ಅದೆಷ್ಟು ಬಾರಿ ಹೀಗೆ ನನ್ನ ಹಣೆ ಮುಟ್ ನೋಡಿದ್ದು ಚಿಕ್ಕಮ್ಮ? ಸುಸ್ತಾದವಳಂತೆ ಅವರತ್ತ ನೋಡಿ ಕಣ್ಣುಗಳನ್ನು ತಿರುಗಿಸಿ ಕೇಳಿದಳು. ನೋಡ್ತಾ ಇದ್ದೀನಿ, ಆದರೆ ನಿನ್ನ ಮುಖ ಯಾಕೆ ಹೀಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಮುಖ ಸಪ್ಪಗೆ ಮಾಡಿ ಕೇಳಿದರು. ಶೀತಲ್ ತನ್ನ ಪರ್ಸನ್ನು ಎತ್ತಿಕೊಂಡವಳು, ನನ್ನ ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡಿ ಚಿಕ್ಕಮ್ಮ ಎಂದಳು. ಏನು ಹೇಳ್ತಾ ಇದೀಯಾ ನೀನು? ನಿನ್ನ ಬಗ್ಗೆ ನಾವು ಚಿಂತೆ ಮಾಡದೆ ಬೇರೆ ಯಾರು ಮಾಡ್ತಾರೆ? ಗಡುಸಾಗಿ ಕೇಳಿದರು. ಅವಳ ಮಾತು ಅವರಿಗೆ ನೋವು ಕೊಟ್ಟಿತ್ತು. ಅವರ ಮಾತನ್ನು ಕೇಳಿದ ಶೀತಲ್ ಸುಮ್ಮನಾದಳು. ಅವಳಿಗೂ ಹಾಗೆ ಅನಿಸಿತ್ತು. ನಿಜ ಅಲ್ವೇ, ನನ್ನ ಬಗ್ಗೆ ಯೋಚಿಸ್ತಿರುವವರು ಇವರು ಮಾತ್ರನೇ, ಬೇರೆ ಯಾರಾದರೂ ಯೋಚಿಸ್ತಿದ್ದಾರಾ? ತನ್ನಲ್ಲೇ ಪ್ರಶ್ನೆ ಹಾಕಿಕೊಂಡಳು. ತನ್ನದೇ ಯೋಚನೆಯಲ್ಲಿ ಹಾಗೆಯೇ ಕಲ್ಲಾಗಿ ನಿಂತಿದ್ದವಳನ್ನು ನೋಡಿದ ಸುಜಾತ, ಟೈಮ್ ಆಯಿತು, ನೀನು ಹೊರಡಲ್ವಾ ಎಂದು ಕೇಳಿದರು. ಶೀತಲ್ ನಗುತ್ತಾ ಚಿಕ್ಕಮ್ಮನ ಕೆನ್ನೆ ಹಿಡಿದು ಅವರ ಮುಖ ತಿರುಗಿಸಿದವಳು, ನಾನು ಹುಷಾರಾಗಿದ್ದೀನಿ ಚಿಕ್ಕಮ್ಮ, ನೀವು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಕೊರಗ್ತಾ ಇದ್ಬಿಡ್ಬೇಡಿ, ಸಾಯಂಕಾಲ ಬೇಗ ಬರ್ತೀನಿ, ಒಳ್ಳೆ ಸ್ನ್ಯಾಕ್ಸ್ ಮಾಡಿರಿ ಓಕೆನಾ ಎಂದು ಕಣ್ಣು ಮಿಟುಕಿಸಿದವಳು ಅಲ್ಲಿಂದ ಹೊರಗಡೆ ಬಂದಳು. ಶೀತಲ್ ಬಾಗಿಲಿನಿಂದ ಹೊರಬರುತ್ತಿರುವಾಗ ಸುಜಾತ ಕೂಡ ಅವಳ ಹಿಂದೆಯೇ ಬಂದವರು, ನಾನೇನು ಮಾಡಲಿ ಶೀತಲ್, ಈ ಮಳೆಯಲ್ಲಿ ಮಳೆನ ನೋಡಿದ್ರೆ ನನಗೆ ತುಂಬ ಭಯವಾಗುತ್ತೆ, ನೀನು ಮನೆಗೆ ಬರೋವರೆಗೂ ನನಗೆ ಕೂತಲ್ಲಿ ಕೂರೋಕೆ ಆಗಲ್ಲ ಕಣೆ, ಕಳವಳ ಹೇಳಿಕೊಂಡರು. ಶೀತಲ್ ನಿಂತು ಅವರನ್ನು ಅಪ್ಪಿಕೊಂಡು, ನಾನು ಹುಷಾರಾಗೇ ಇರ್ತೀನಿ ಚಿಕ್ಕಮ್ಮ, ಇಷ್ಟೆಲ್ಲ ಚಿಂತೆ ಬೇಡ, ನಾನೇನು ಚಿಕ್ಕ ಮಗುನಾ ಎಂದಳು.
ನಾನು ನಿನ್ನ ತಾಯಿ ಅಲ್ಲದೆ ಇರಬಹುದು ಮಗಳೇ, ಆದರೆ ನಿನ್ನ ಪ್ರತಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ನಾನು ಎಂದು ತುಸು ಭಾವುಕರಾದರು. ಅವರ ಮಾತಿಗೆ ಅವಳಿಗೆ ಏನು ಹೇಳಬೇಕು ತಿಳಿಯದಾಯಿತು. ಆಯಿತು ಚಿಕ್ಕಮ್ಮ, ನೀವೀಗ ಒಳಗೋಗಿ, ನಾನು ಬೇಗ ಬರ್ತೀನಿ ಎಂದು ಹೇಳಿ ಬೀದಿಗೆ ಇಳಿದಳು. ಅವಳು ಬೀದಿಗೆ ಬಂದಿದ್ದೇ ತಡ, ಅವಳ ನಾಯಿಗಳು ಅವಳನ್ನು ಸುತ್ತುವರೆದವು. ಶೀತಲ್ ಮುಗುಳು ನಗುತ್ತಾ ಅವುಗಳನ್ನು ಚೂರು ಮುದ್ದಿಸಿ ಅಲ್ಲಿಂದ ಮುಂದಕ್ಕೆ ನಡೆದುಕೊಂಡು ಬಂದಳು. ಅವಳ ಮನಸ್ಸು, ಯಾರಿಗೊತ್ತು, ಬಹುಶಃ ನಿನ್ನೆ ಅಶ್ವಿನ್ ನನ್ನನ್ನು ಭೇಟಿಯಾಗೋಕೆ ಬಾರದ ಕಾರಣ ಅವನು ರಸ್ತೆ ಬದಿಲಿ ತನಗಾಗಿ ಇವತ್ತು ಕಾಯ್ತಾ ಇರಬಹುದಾ ಎಂದು ಯೋಚಿಸಿತ್ತು. ಅವಳ ಕಣ್ಣುಗಳು ಸುತ್ತಲೂ ಒಮ್ಮೆ ನೋಟವರಿಸಿದವು. ಕಾರ್ ಇಲ್ಲೇ ಎಲ್ಲೋ ನಿಂತಿರಬಹುದು ಎನ್ನುವಂತೆ ಭಾಸವಾಗುತ್ತಿತ್ತು ಅವಳಿಗೆ. ದೂರದಲ್ಲಿ ನಿಂತಿದ್ದ ಕಾರೊಂದರತ್ತ ಅವಳ ನೋಟ ಹರಿದಾಗ ಅವಳ ಹೃದಯ ಒಮ್ಮೆಲೆ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತ್ತು ಮತ್ತು ಕಣ್ಣುಗಳನ್ನು ಅತ್ತ ತಿರುಗಿಸಿ ದೀರ್ಘವಾಗಿ ನೋಡಿದಾಗ ಆ ಕಾರ್ ಅಶ್ವಿನ್ದಾಗಿರಲಿಲ್ಲ. ಶೀತಲ್ ಆಳವಾದ ಉಸಿರನ್ನು ತೆಗೆದುಕೊಂಡು ತಲೆ ಬಾಗಿಸಿ ನಿಂತಳು. ಹೇಳದೆ ಬರುವ ಕಣ್ಣೀರಿನ ಮೇಲೆ ಇತ್ತೀಚೆಗೆ ತುಂಬ ಕೋಪ ಬರುತ್ತಿತ್ತು ಅವಳಿಗೆ. ಆದರೆ ಏನ್ ತಾನೇ ಮಾಡಿಯಾಳು, ಅಸಹಾಯಕಳಾಗಿ ಬಿಟ್ಟಿದ್ದಳು. ಬಸ್ಗಾಗಿ ಕಾಯದೆ ಶೀತಲ್ ರಸ್ತೆ ಬದಿಯಲ್ಲಿ ನಡೆಯಲು ಶುರು ಮಾಡಿದಳು. ನೆನಪುಗಳ ಹಾವಳಿ ಅವಳನ್ನು ಅಲ್ಲಿ ನಿಲ್ಲದಂತೆ ಮಾಡಿದ್ದವು. ಅವಳು ಮುಂದಕ್ಕೆ ನಡೆದಂತೆ ಅವಳ ನಾಯಿಗಳು ಸಹ ಅವಳನ್ನು ಕೂಡಿಕೊಂಡವು. ಅಷ್ಟರಲ್ಲಿ ಒಂದು ಆಟೋ ರಿಕ್ಷಾ ಅವಳ ಮುಂದೆ ಬಂದು ನಿಂತಿತು. ಹೆಚ್ಚು ಯೋಚಿಸದೆ ಅದನ್ನು ಏರಿ ಕುಳಿತಳು. ಇಂದು ಆಫೀಸಿನಲ್ಲಿ ಹೆಚ್ಚು ಕೆಲಸವಿರಲಿಲ್ಲ. ಕೆಲವು ಕ್ಲೈಂಟ್ಗಳು ಬಂದಿದ್ದರು. ಶೀತಲ್ ಅವರನ್ನು ಮೀಟ್ ಮಾಡಿ ಅವರಿಗೆ ಬೇಕಾದ ವಿವರಗಳನ್ನು ಅಚ್ಚುಕಟ್ಟಾಗಿ ಒದಗಿಸಿಕೊಟ್ಟಿದ್ದಳು. ಮಧ್ಯಾಹ್ನ ಎಲ್ಲರೊಂದಿಗೆ ಊಟಕ್ಕೆ ಕುಳಿತಳು. ಬಹಳ ದಿನಗಳ ಬಳಿಕ ತನ್ನ ಹಳೆ ರೂಟೀನ್ಗೆ ಮರಳಿದ್ದಳು. ಮುಖದಲ್ಲಿ ದುಃಖವಿತ್ತು. ಆದರೆ ಅದನ್ನು ತೋರಗೊಡದೆ ನಗುವಿನ ಲೇಪನದಲ್ಲಿ ಅದನ್ನು ಅಡಗಿಸಿಟ್ಟು ಎಲ್ಲರೊಂದಿಗೂ ಬೆರೆತು ಊಟ ಮುಗಿಸಿದ್ದಳು. ಇಂದಿನ ಸಮಯವೂ ಕಳೆದು ಹೋಯಿತು. ಹೊರಡುವ ಸಮಯ ಬಂದ ಕೂಡಲೇ ಶೀತಲ್ ಏನಾದರೂ ಮೆಸೇಜ್ ಬಂದಿರಬಹುದೇ ಎಂದು ತನ್ನ ಫೋನನ್ನು ಎತ್ತಿಕೊಂಡಳು. ಅದನ್ನು ಪರಿಶೀಲಿಸಿದಳು. ಆದರೆ ಅವಳ ನಿರೀಕ್ಷೆ ಸುಳ್ಳಾಗಿತ್ತು. ಯಾವುದೇ ಮೆಸೇಜ್ ಬಂದಿರಲಿಲ್ಲ. ಆದರೂ ಅವಳ ಮನ ಸೋಲೊಪ್ಪಿಕೊಳ್ಳಲು ರೆಡಿ ಇರಲಿಲ್ಲ. ಆಫೀಸಿನಿಂದ ಹೊರಗೆ ನಿಂತಿರಬಹುದು ಎಂದು ಎಣಿಸಿದವಳು ಅದೇ ಕಾತುರತೆಯಿಂದ ಹೊರಗೆ ಬಂದವಳಿಗೆ ನಿರಾಸೆ ಕಾದಿತ್ತು. ಅವಳನ್ನು ಸ್ವಾಗತಿಸಿದ್ದು ನಗುಮುಖದಿಂದ ಕಾರಿಗೆ ಒರಗಿ ನಿಂತಿರುತ್ತಿದ್ದ ಅಶ್ವಿನ್ ಅಲ್ಲ, ಬದಲಾಗಿ ಮೈ ಕೊರೆಯುವ ಚಳಿ. ಅವಳ ಮುಖ ಖಿನ್ನವಾಯಿತು. ಮನದಲ್ಲಿ ಏನನ್ನೋ ನಿರ್ಧರಿಸಿಕೊಂಡಳು. ಆದರೆ ಅದನ್ನು ಚಾಲ್ತಿಗೆ ತರಲು ಯಾಕೋ ಅವಳಿಗೇ ಇಷ್ಟವಿರಲಿಲ್ಲ.
ಅವಳು ಆಫೀಸ್ ಗೇಟ್ ದಾಟಿ ಹೊರಗೆ ಟಾರ್ ರಸ್ತೆಯ ಮೇಲೆ ಬಂದು ನಿಂತಳು. ಅವಳ ಕಣ್ಣುಗಳು ಮತ್ತೊಮ್ಮೆ ಸುತ್ತಲೂ ತಡಕಾಡಲು ಶುರು ಮಾಡಿದವು. ಅವಳಿಗೆ ಅಶ್ವಿನ್ ಕಾರಿನ ಮುಂದೆ ಒರಗಿ ತನ್ನನ್ನೇ ನೋಡುತ್ತಿರುವಂತೆ ಅನಿಸಲು ಶುರುವಾಯಿತು. ಆದರೆ ತಣ್ಣನೆಯ ಗಾಳಿ ಅವಳ ಕೆನ್ನೆಯನ್ನು ತಾಕಿದಾಗ ಅವಳಿಗೆ ವಾಸ್ತವದ ಅರಿವಾಗಿತ್ತು. ಅದೆಲ್ಲ ಅವಳ ಭ್ರಮೆ ಎನ್ನುವ ಯೋಚನೆ ಬಂದಿದ್ದೇ ತಡ ಅವಳ ಹೃದಯವು ಭಾರವಾಯಿತು. ಶೀತಲ್ ವೇಗವಾಗಿ ಅಲ್ಲಿಂದ ನಡೆಯಲು ಪ್ರಾರಂಭಿಸಿದಳು. ಬಹುತೇಕ ಓಡುವ ನಡಿಗೆಯಲ್ಲಿ ಹೆಜ್ಜೆ ಹಾಕಿ ಕೇವಲ ಐದು ನಿಮಿಷದಲ್ಲಿ ಬಸ್ ಸ್ಟ್ಯಾಂಡ್ ತಲುಪಿದ್ದಳು. ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ಅಲ್ಲೇ ಇದ್ದ ಕಂಬಕ್ಕೆ ಒರಗಿ ನಿಂತಳು. ಅಲ್ಲಲ್ಲಿ ಕೆಲವು ಜನಗಳು ಬಸ್ಗಾಗಿ ಕಾಯುತ್ತಾ ನಿಂತಿದ್ದರು. ಮತ್ತೊಮ್ಮೆ ಬಸ್ ಸ್ಟ್ಯಾಂಡ್ ಖಾಲಿಯಾಗಿತ್ತು. ಹಿಂದಿನ ದಿನ ನೆನಪಾದಿದ್ದೇ ತಡ ಅವಳ ಕಣ್ಣುಗಳು ಹಸಿಯಾದವು. ಅವಳ ಹೃದಯ ಬಾರದ ಅವನನ್ನು ಕಾಯುವುದರಲ್ಲೇ ಇತ್ತು. ಇದೇ ಯೋಚನೆಯಲ್ಲಿ ಇದ್ದವಳ ಮುಂದೆ ಆಟೋವೊಂದು ಬಂದು ನಿಂತಿತು. ಬೇರೇನು ಯೋಚಿಸದೆ ಆಟೋ ಏರಿದವಳು ಸುಮ್ಮನೆ ರಸ್ತೆ ನೋಡುತ್ತಾ ಕುಳಿತು ಬಿಟ್ಟಳು. ಶೀತಲ್ ಈಗಾಗಲೇ ಮನೆಗೆ ತಲುಪಿದ್ದಳು. ಬೇಗನೆ ಊಟ ಮುಗಿಸಿದವಳು ತನ್ನ ರೂಮ್ ಸೇರಿಕೊಂಡಿದ್ದಳು. ಅವಳ ಪುಸ್ತಕಗಳು ಟೇಬಲ್ ಮೇಲೆ ಅವಳಿಗಾಗಿ ಕಾಯುತ್ತಿರುವಂತೆ ಅಲ್ಲಿ ಬಿದ್ದುಕೊಂಡಿದ್ದವು. ಸುಜಾತರ ಬಳಿ ಓದಬೇಕೆಂದೇ ಸುಳ್ಳು ಹೇಳಿ ರೂಮಿಗೆ ಬಂದಿದ್ದಳು. ಆದರೆ ಅದೊಂದು ನೆಪವಾಗಿತ್ತು ಅಷ್ಟೆ. ತಾನು ಸುರಿಸುವ ಕಣ್ಣೀರು ಮನೆಯವರಿಗೆ ಕಾಣಬಾರದು ಎನ್ನುವ ಹವಣಿಕೆ ಅವಳದು. ಆ ತರಹದ ಪೂರ್ಣ ಸ್ವಾತಂತ್ರ್ಯ ಸಿಗುತ್ತಿದ್ದುದು ಅವಳ ರೂಮಿನಲ್ಲಿ ಮಾತ್ರ. ಶೀತಲ್ ಯಾವಾಗಲೂ ತನ್ನ ಮನಸ್ಸಿನಲ್ಲಿ ಅಶ್ವಿನ್ನ ಮಾತುಗಳನ್ನು ಪುನರಾವರ್ತಿಸುತ್ತಿದ್ದಳು. ಆ ಮಾತುಗಳನ್ನು ನಂಬದಿರಲು ಪ್ರಯತ್ನಿಸುತ್ತಿದ್ದಳು. ನಾಯಿಗಳು ಮನುಷ್ಯರ ಭಾವನೆಗಳನ್ನು ಬೇಗ ಅರ್ಥ ಮಾಡಿಕೊಂಡು ಬಿಡುತ್ತವೆ ಎಂದು ಯಾವಾಗಲೂ ಹೇಳುತ್ತಿದ್ದನು ಅವನು. ಆದ್ದರಿಂದಲೇ ಬೆಳಿಗ್ಗೆ ಅವಳು ಆಫೀಸಿಗೆ ಹೊರಟು ನಿಂತಾಗ ಅವಳ ಜೀನ್ಸ್ ಹಿಡಿದು ನಾಯಿ ಅವಳನ್ನು ಪೆಚ್ಚು ಮೋರೆ ಹಾಕಿ ನೋಡಿತ್ತು. ಅದನ್ನು ಅರ್ಥ ಮಾಡಿಕೊಂಡ ಶೀತಲ್ ಮುಗುಳ್ನಕ್ಕು ಕುಳಿತು ಅದರ ತಲೆ ಸವರಿ ಅದನ್ನು ಮುದ್ದಿಸಿದ್ದಳು. ಕಡುಕಪ್ಪು ಬಣ್ಣದ ನಾಯಿ ಶೀತಲಾಳನ್ನು ತನ್ನ ಕಣ್ಣುಗಳಿಂದ ಎವೆಯಿಕ್ಕದೆ ನೋಡುತ್ತಾ ಪ್ರೀತಿಯ ಶಬ್ದ ಮಾಡಿ ಬಾಲವನ್ನು ಅಲ್ಲಾಡಿಸಲು ಶುರು ಮಾಡಿತ್ತು. ಅದರ ತಲೆ ಸವರಿದವಳು, ನೀವೆಲ್ಲರೂ ತುಂಬ ಬುದ್ಧಿವಂತರು ಎಂದು ನಕ್ಕಳು. ಇನ್ನೊಂದು ಕಂದು ನಾಯಿ ಶೀತಲಾಳ ಮೊಣಕಾಲುಗಳ ಮೇಲೆ ತನ್ನ ಒಂದು ಕಾಲನ್ನು ಇಟ್ಟಿತ್ತು. ಶೀತಲ್ ನಕ್ಕು, ಸಾಕು ಸಾಕು ಎಂದಿದ್ದಳು. ಶೀತಲ್ ತನ್ನ ಆಫೀಸಿಗೆ ಬಂದಿದ್ದಳು. ಸಂಜೆಯಾಗಿತ್ತು. ಬಸ್ ಸ್ಟ್ಯಾಂಡ್ಗೆ ಬಂದಳು. ಮನೆಗೆ ಮರಳಿದಳು. ಬೇರೆ ಯಾವ ರೀತಿಯ ಬದಲಾವಣೆಯೂ ಇರಲಿಲ್ಲ. ಹೀಗೆಯೇ ಮೂರು ದಿನಗಳು ಕಳೆದವು. ಅಶ್ವಿನ್ನಿಂದ ಯಾವುದೇ ಮೆಸೇಜ್ ಆಗಲಿ ಕಾಲ್ ಆಗಲಿ ಬರಲೇ ಇಲ್ಲ.
ಆಗಲೇ ರಾತ್ರಿ ಒಂದು ಗಂಟೆಯಾಗಿತ್ತು. ಶೀತಲ್ ಇನ್ನೂ ಪುಸ್ತಕವೊಂದನ್ನು ಹಿಡಿದು ಕುಳಿತಿದ್ದಳು. ಬಾರದ ನಿದ್ರೆಗೆ ಆಹ್ವಾನ ಕೊಟ್ಟು ಸೋತಿದ್ದವಳು ಕೊನೆಗೆ ಪುಸ್ತಕದ ಮೊರೆ ಹೋಗಿದ್ದಳು. ಅವಳ ಕಣ್ಣುಗಳು ನಿರೀಕ್ಷೆ ಮತ್ತು ನಿದ್ರೆಯಿಂದ ಭಾರವಾದಂತೆ ಭಾಸವಾಗಲು ಅನಿಸಿದಾಗ ಶೀತಲ್ ತನ್ನ ಫೋನನ್ನು ಎತ್ತಿಕೊಂಡಳು. ವಾಟ್ಸಪ್ ಬಳಸುವಾಗ ತನ್ನ ಗಮನವನ್ನು ಬೇರೆಡೆ ಸೆಳೆಯಲು ಮಾರ್ಗಗಳನ್ನು ಹುಡುಕಲು ಪ್ರಾರಂಭಿಸಿದಳು. ಹಾಗೆಯೇ ನೋಡುತ್ತಿದ್ದವಳ ಕಣ್ಣುಗಳು ಒಂದೆಡೆ ಸ್ಥಿರವಾದವು. ಅವಳ ಫೋನ್ ಅವಳ ಕೈಯಿಂದ ನೆಲಕ್ಕೆ ಜಾರಿತ್ತು. ಅವಳ ಉಸಿರಾಟ ಇದ್ದಕ್ಕಿದ್ದಂತೆ ವೇಗವಾಯಿತು. ಅವಳ ಕಣ್ಣುಗಳು ತಲೆಕೆಳಗಾಗಿ ಬಿದ್ದಿರುವ ಫೋನ್ ಮೇಲೆ ನೆಟ್ಟಿದ್ದವು. ಶೀತಲ್ ತನ್ನ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡವಳು ಯಾವುದೋ ಅಶರೀರವಾಣಿ ಕೇಳಿಸಿದಂತೆ ಎನಿಸಿದಾಗ ತನ್ನ ಕಿವಿಗಳನ್ನು ತನ್ನ ಕೈಗಳಿಂದ ಬಿಗಿಯಾಗಿ ಮುಚ್ಚಿದಳು. ಅವಳು ಅವಳೊಂದಿಗೆ ತರ್ಕಿಸಲು ಶುರು ಮಾಡಿದಳು. ಅವಳ ನಡುಗುವ ಕೈಗಳು ಅವಳ ಫೋನ್ ಕಡೆಗೆ ಚಲಿಸಿದವು. ಅವಳ ಹೃದಯವು ಹುಚ್ಚುಚ್ಚಾಗಿ ಬಡಿಯಲು ಪ್ರಾರಂಭಿಸಿತು. ಅಶ್ವಿನ್ ಶೀತಲಾಳ ಬಾಸ್ ಅವನ ಚಿಕ್ಕಪ್ಪ ಎಂದು ಹೇಳಿದ್ದನು. ಅವರು ತಮ್ಮ ಸ್ಟೇಟಸಲ್ಲಿ ಮದುವೆಯ ಉಡುಪಿನಲ್ಲಿ ಇದ್ದ ವಧುವರರನ್ನು ಆಶೀರ್ವದಿಸುತ್ತಿರುವ ಫೋಟೋವನ್ನು ಹಂಚಿಕೊಂಡಿದ್ದರು. ಮತ್ತೊಮ್ಮೆ ಆ ಸ್ಟೇಟಸನ್ನು ನೋಡಿದಳು. ಅದು ಬೇರೆ ಯಾರೂ ಅಲ್ಲ, ಭಾವನಾ ಮತ್ತು ಅಶ್ವಿನ್. ಅವಳ ಹೃದಯ ಚೂರು ಚೂರಾಗಿತ್ತು. ಏಳು ದಿನಗಳ ನಂತರ ಅಶ್ವಿನ್ ಕನ್ನಡಕ ಧರಿಸಿ ಶರ್ಟ್ ಮೇಲೆ ಬ್ಲೇಸರ್ ಧರಿಸಿ ಕಾರನ್ನು ಡ್ರೈವ್ ಮಾಡುತ್ತಿದ್ದನು. ಸಾಗರದ ಅಲೆಗಳ ಒಡಲುಳ್ಳ ತಿಳಿನೀಲಿ ಬಣ್ಣದ ಸೀರೆ ಉಟ್ಟಿದ್ದ ಭಾವನಾ ಅವನ ಪಕ್ಕದ ಸೀಟಿನಲ್ಲಿ ಕುಳಿತಿದ್ದಳು. ಅವಳ ಕೈಗಳು ಮೆಹಂದಿ ಮತ್ತು ಕೆಂಪು ಬಳೆಗಳಿಂದ ಅಲಂಕಾರಗೊಂಡಿದ್ದವು. ಹಣೆಯ ಮೇಲಿನ ಬಿಂದಿಯಿಂದ ಹಿಡಿದು ತಲೆಯ ಮೇಲೆ ಅಶ್ವಿನ್ ಹೆಸರಿನ ಸಿಂಧೂರದವರೆಗೆ ಅವೆಲ್ಲವೂ ಭಾವನಾಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿದ್ದವು. ಸ್ವಲ್ಪ ಹೊತ್ತಿನಲ್ಲೇ ಅಶ್ವಿನ್ ಶೀತಲ್ ಆಫೀಸಿನ ಮುಂದೆ ಕಾರನ್ನು ನಿಲ್ಲಿಸಿದನು. ಭಾವನಾ ಅವನು ಸುಮ್ಮನೆ ಕುಳಿತಿದ್ದನ್ನು ಕಂಡು ತನ್ನ ಸೀಟ್ ಬೆಲ್ಟ್ ಬಿಚ್ಚುತ್ತಾ, ನೀವು ಬರಲ್ವಾ ಎಂದು ಕೇಳಿದಳು. ಅಶ್ವಿನ್, ಇಲ್ಲ, ನೀನು ಹೋಗು, ನಾನಿಲ್ಲೇ ಕಾಯ್ತಾ ಇರ್ತೀನಿ ಎಂದನು ಎತ್ತಲೋ ನೋಡುತ್ತಾ. ಅಶ್ವಿನ್ ಅಲ್ಲೇ ಕುಳಿತಿದ್ದನ್ನು ನೋಡಿ, ನಿಮ್ಗೆ ಹೇಗನ್ಸುತ್ತೆ ಹಾಗೆ ಮಾಡು ಎಂದು ಭುಜ ಕುಣಿಸಿ ಅಲ್ಲಿಂದ ಆಫೀಸಿನ ಒಳಗೆ ನಡೆದಳು. ಭಾವನಾಳ ಮುಖದಲ್ಲಿ ನವವಧುವಿನ ಹೊಳಪು ಇನ್ನೂ ಹಾಗೆಯೇ ಇತ್ತು. ಅವಳು ಒಳಗೆ ಬಂದ ತಕ್ಷಣ ಶೀತಲ್ ಕ್ಯಾಬಿನ್ ಮುಚ್ಚಿರುವುದನ್ನು ನೋಡಿ ಅವಳು ಕೃಷ್ಣಾಳ ಕ್ಯಾಬಿನ್ ಕಡೆಗೆ ಹೋದಳು. ಆ ಕ್ಯಾಬಿನ್ ಅಲ್ಲೇ ಹತ್ತಿರದಲ್ಲೇ ಇತ್ತು.
ಕೃಷ್ಣ ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಭಾವನಾ ಬಂದುದನ್ನು ನೋಡಿ ನಗುತ್ತಾ, ಬನ್ನಿ ಮೇಡಮ್, ದಯವಿಟ್ಟು ಕುಳಿತುಕೊಳ್ಳಿ ಎಂದು ಅವಳನ್ನು ಬರಮಾಡಿಕೊಂಡಳು. ಭಾವನಾ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾ, ಶೀತಲ್ ಬರಲಿಲ್ವಾ ಎಂದು ಕೇಳಿದಳು. ಕೃಷ್ಣ ಅವಳ ಮುಂದೆ ಫೈಲನ್ನು ಪಾಸ್ ಮಾಡುತ್ತಾ, ಅವರು ಕೆಲಸ ಬಿಟ್ಬಿಟ್ರು ಎಂದಳು. ಭಾವನಾಗೆ ಅವಳ ಮಾತುಗಳನ್ನು ಕೇಳಿ ಆಶ್ಚರ್ಯವಾಯಿತು. ಯಾವಾಗ? ನಂಬದವಳಂತೆ ಕೇಳಿದಳು. ಕೃಷ್ಣ ಅವಳಿಗೆ ಸೈನ್ ಮಾಡಬೇಕಾದ ಸ್ಥಳಗಳನ್ನು ತೋರಿಸುತ್ತಾ, ಒನ್ ವೀಕ್ ಬ್ಯಾಕ್ ಎಂದಳು. ಓ, ಅದಕ್ಕೆ ಅನ್ಸುತ್ತೆ ಅವಳು ಮದುವೆ ಕೂಡ ಬರಲಿಲ್ಲ ಎಂದು ಬೇಜಾರಾದಳು. ಕೃಷ್ಣಳ ಮುಖಭಾವವು ಅವಳಿಗೆ ಇದರ ಬಗ್ಗೆ ಅಥವಾ ಶೀತಲ್ ಬಗ್ಗೆ, ಭಾವನಾಳ ಆಲೋಚನೆಗಳ ಬಗ್ಗೆ ತಿಳಿದುಕೊಳ್ಳಲು ಇಷ್ಟವಿರಲಿಲ್ಲ ಎಂಬಂತೆ ಇತ್ತು. ನಿಮ್ಮ ಹಸ್ಬೆಂಡ್ ಎಂದಳು ಕೃಷ್ಣ. ಅವ್ರು ಹೊರಗಿದ್ದಾರೆ, ಅವರನ್ನು ಕರಿಬೇಕಾ ಎಂದು ಕೇಳಿದಳು. ಇಲ್ಲ, ಇರಲಿ ಎಂದವಳು ಭಾವನಾ ಕೈಗೆ ಒಂದು ಕೀಲಿಕೈಯನ್ನು ನೀಡಿದಳು. Thanks ಎಂದಳು ಭಾವನಾ. ಅದನ್ನು ನೋಡಿದವಳ ಕಣ್ಣುಗಳು ಅರಳಿದವು. ಆ ಕೀಯನ್ನು ತನ್ನ ಎದೆಗೆ ಅವುಚಿಕೊಂಡವಳು ಒಂದು ನಿಟ್ಟುಸಿರನ್ನು ಹೊರಗಾಕಿದಳು. ಭಾವನಾ ಕೃಷ್ಣ ಅಥವಾ ಅವಳ ನಡವಳಿಕೆಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ತನ್ನದೇ ಯೋಚನೆಯಲ್ಲಿ ಇದ್ದವಳು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲು ಸಹ ಹೋಗಲಿಲ್ಲ. ಎದ್ದು ನಿಂತವಳು, ನನಗೆ ಶೀತಲ್ ಮನೆ ಅಡ್ರೆಸ್ ಸಿಗಬಹುದಾ ಎಂದು ಕೇಳಿದಳು. ನಮ್ಮ ಹತ್ರ ಅವ್ರ ಹಳೆ ಅಡ್ರೆಸ್ ಇದೆ, ಶಾಂತಿನಗರ, ಆದರೆ ಅವರೀಗ ಅಲ್ಲಿಲ್ಲ ಎಂದಳು ಕೃಷ್ಣ. ಭಾವನಾಗೆ ಇನ್ನಷ್ಟು ಆಶ್ಚರ್ಯವಾಗಿತ್ತು. ಅದ್ಯಾಕೆ ಇದ್ದಕ್ಕಿದ್ದ ಹಾಗೆ ಇಷ್ಟೆಲ್ಲ ಮಾಡಿದಾಳೆ ಎಂದಳು. ನನಗೆ ಗೊತ್ತಿಲ್ಲ ಮೇಡಮ್ ಎಂದು ಕೃಷ್ಣ ಜಾರಿಕೊಂಡಳು. ಭಾವನಾ ಕೃಷ್ಣಾಳೆಡೆಗೆ ನೋಡಿ, ಓಕೆ thanks ಎಂದು ಹೇಳಿ ಹೊರಗೆ ನಡೆದಳು. ಅವಳು ಹೋದ ನಂತರ ಅವಳತ್ತ ಒಮ್ಮೆ ದೃಷ್ಟಿ ಹರಿಸಿದ ಕೃಷ್ಣ ಮತ್ತೆ ತನ್ನ ಕೆಲಸದಲ್ಲಿ ನಿರತಳಾದಳು. ಆಳವಾದ ಉಸಿರನ್ನು ತೆಗೆದುಕೊಂಡ ಭಾವನಾ ತನ್ನ ಸೀರೆಯನ್ನು ಸರಿಪಡಿಸಿಕೊಂಡು ಕಾರಿನ ಡೋರ್ ಓಪನ್ ಮಾಡಿ ಅದರಲ್ಲಿ ಕುಳಿತುಕೊಂಡಳು. ಅವಳಿಗೆ ಆ ಕೀ ಸಿಕ್ಕಿದ್ದು ಅದೇನೋ ಸಂತೋಷ. ಅವಳು ಕುಳಿತ ತಕ್ಷಣ ಅಶ್ವಿನ್ ಕಾರನ್ನು ಮುಂದಕ್ಕೆ ಚಲಿಸಿದನು. ನಾವೀಗ ಈ ಫ್ಲ್ಯಾಟನ್ನು ಯಾರಿಗಾದ್ರೂ ಬಾಡಿಗೆ ಕೊಡೋಣ ಎಂದಳು ನಗುತ್ತಾ. ಅಶ್ವಿನ್ ಅವಳ ಮಾತಿಗೆ ಏನನ್ನೂ ಪ್ರತಿಕ್ರಿಯಿಸಲಿಲ್ಲ. ಭಾವನಾ ಕೀ ಮತ್ತು ಫೈಲನ್ನು ಕಾರಿನ ಹಿಂಬದಿಯ ಸೀಟ್ನ ಮೇಲೆ ಇಟ್ಟವಳು, ನೀವು ನಂಬೋದಿಲ್ಲ, ಶೀತಲ್ ಕೆಲಸ ಬಿಟ್ಬಿಟ್ಟಿದ್ದಾಳೆ ಎಂದಳು ಅಚ್ಚರಿ ಎಂಬಂತೆ. ಇದ್ದಕ್ಕಿದ್ದಂತೆ ಕಾರಿನ ವೇಗ ಕಡಿಮೆಯಾದಂತೆ ಅನಿಸಿತ್ತು.
ಅಶ್ವಿನ್ ಮೊದಲಿನ ಹಾಗೆ ಅವಳ ವಿಳಾಸವನ್ನು ಕೇಳುತ್ತಾನೆ ಎಂದು ಭಾವನಾ ಊಹಿಸಿದಳು. ಆದ್ದರಿಂದ ತಾನು ಬುದ್ಧಿವಂತಳು ಎಂಬಂತೆ, ನಾನು ಅವಳನ್ನ ಯಾಕೆ ಮೀಟ್ ಮಾಡಬಾರ್ದು ಅಂತ ಯೋಚಿಸ್ದೆ, ಆದ್ರಿಂದ ಅವಳ ಮನೆ ಅಡ್ರೆಸ್ ಕೇಳಿದೆ, ಆದರೆ ಅವಳು ಮನೆ ಖಾಲಿ ಮಾಡಿದಾಳಂತೆ ಎಂದು ಬೇಸರದಲ್ಲಿ ಹೇಳಿದಳು. ಅಶ್ವಿನ್ ಕಣ್ಣುಗಳು ಈಗಾಗಲೇ ತೇವವಾಗಿದ್ದವು. ಆದರೆ ಅವು ಅವನ ಕನ್ನಡಕದ ಹಿಂದೆ ಅಡಗಿದ್ದ ಕಾರಣ ಭಾವನಾ ಗಮನಿಸಲು ಸಾಧ್ಯವಾಗಲಿಲ್ಲ. ಅಶ್ವಿನ್ ತನ್ನ ಕನ್ನಡಕದ ಕೆಳಗಿಂದ ತನ್ನ ಬೆರಳುಗಳನ್ನು ಸರಿಸಿ ತನ್ನ ಕಣ್ಣುಗಳನ್ನು ಬೇಗನೆ ಕ್ಲೀನ್ ಮಾಡಿಕೊಂಡು ಬಿಟ್ಟನು. ಸ್ವಲ್ಪ ಸಮಯದೊಳಗೆ ಕಾರ್ ಅಶ್ವಿನ್ ಮನೆಯ ಮುಂದೆ ನಿಂತಿತ್ತು. ನೀನ್ ಯಾಕೆ ಮನೆಗೆ ವಾಪಸ್ ಬಂದೆ? ನಾವು ಬೇರೆ ಕಡೆ ಹೋಗ್ಬೇಕಿತ್ತಂತ ಹೇಳಿದ್ದೆ ಅಲ್ವಾ? ಕೋಪದಲ್ಲಿ ಕೇಳಿದಳು ಭಾವನಾ. ಅಶ್ವಿನ್ ಸ್ಟೇರಿಂಗ್ ಮೇಲಿನ ತನ್ನ ಹಿಡಿತವನ್ನು ಬಿಗಿಗೊಳಿಸುತ್ತಾ, ಸ್ವಲ್ಪ ಕೆಲಸ ಇದೆ, ನಾಳೆ ಹೋಗೋಣ ಎಂದನು. ಅಶ್ವಿನ್ನನ್ನು ಒಂದು ಕ್ಷಣ ದುರುಗುಟ್ಟಿ ನೋಡಿದ ಭಾವನಾ ಕಾರಿನಿಂದ ಕೆಳಗಿಳಿದು ನಿಂತಳು. ಅವಳು ಇಳಿದ ಮೇಲೆ ಕಾರನ್ನು ಟರ್ನ್ ಮಾಡಿ ಹೊರಗೆ ಹೊರಟು ಹೋದನು ಅಶ್ವಿನ್. ಅವನು ಮನೆಯಿಂದ ಹೊರಬಂದ ತಕ್ಷಣ ಅಶ್ವಿನ್ ಮೊದಲು ತನ್ನ ಕನ್ನಡಕವನ್ನು ತೆಗೆದು ಹಿಂದಿನ ಸೀಟಿಗೆ ಎಸೆದನು. ಮರುಕ್ಷಣವೇ ಅವನಿಗೆ ಉಕ್ಕಿ ಬರುತ್ತಿದ್ದ ಅಳುವನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಮ್ಯೂಸಿಕ್ ಅನ್ನು ಆನ್ ಮಾಡಿದವನು ಬೊಬ್ಬಿರಿದು ಅಳಲು ಶುರು ಮಾಡಿದನು. ಗಂಡಸರು ಬಹುತೇಕ ಅಳುವುದು ಇಂತಹ ಸಂದರ್ಭಗಳಲ್ಲಿಯೇ. ಹನಿಗಳು ಜಲಪಾತದಂತೆ ಧುಮ್ಮಿಕ್ಕುತ್ತಲೇ ಇದ್ದವು. ಅವನಿಷ್ಟದ ಸೋನು ನಿಗಮ್ ಮೆಲೋಡಿ ಸಾಂಗ್ ಕಾರಿನ ತುಂಬೆಲ್ಲ ಹರಿದು ಬರುತ್ತಿತ್ತು. ಕಾರ್ ತುಂಬ ಸ್ಪೀಡಾಗಿ ಚಲಿಸುತ್ತಿತ್ತು. ಎಷ್ಟು ಸ್ಪೀಡ್ ಎಂದರೆ ದಾರಿಯಲ್ಲಿ ಸಿಗುತ್ತಿದ್ದ ಹಂಪ್ಸ್ಗಳು ಲೆಕ್ಕಕ್ಕೆ ಇರಲಿಲ್ಲ. ಸ್ಪೀಡಾಗಿ ಕಾರನ್ನು ಡ್ರೈವ್ ಮಾಡಿದವನು ಸಡನ್ ಆಗಿ ಬ್ರೇಕ್ ಒತ್ತಿದನು. ಕಾರು ಬಸ್ ಸ್ಟಾಪ್ ಮುಂದೆ ನಿಂತಿತ್ತು. ಅಶ್ವಿನ್ ತನ್ನ ಸೀಟ್ ಬೆಲ್ಟ್ ಬಿಚ್ಚಿದವನು ಕೆಳಗೆ ಇಳಿದನು. ಅವನ ಕಣ್ಣುಗಳು ಅತ್ತು ಅತ್ತು ಭಾರವಾಗಿದ್ದವು. ಆ ಬಸ್ ಸ್ಟ್ಯಾಂಡ್ ಬಳಿ ನಡೆದವನು, ನನ್ನ ಶೀತಲ್ಲು ನನಗಾಗಿ ಈ ಜಾಗದಲ್ಲಿ ಅದೆಷ್ಟು ದಿನಗಳು ಕಾದಿರಬಹುದು ಎಂದು ನೆನೆದವನಿಗೆ ಹೃದಯ ಭಾರವಾದ ಹಾಗಾಗಿತ್ತು. ಅಶ್ವಿನ್ ಅಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತವನು ತಲೆ ಬಗ್ಗಿಸಿ ಕುಳಿತನು. ಅವಳ ನೆನಪು ಅವನನ್ನು ಬಿಟ್ಟು ಬಿಡದೆ ಕಾಡಿತ್ತು. ಇದೇ ಬೆಂಚಿನ ಮೇಲೆ ಕುಳಿತವಳನ್ನು ತಾನೇ ಬಂದು ಏಳಿಸಿ ಕರೆದೊಯ್ದಿದ್ದನು ಒಮ್ಮೆ. ಅವೆಲ್ಲ ಈಗ ಅವನ ಮನದಾಳದಲ್ಲಿ ರೀಲಿನಂತೆ ಸುತ್ತಲೂ ಶುರು ಮಾಡಿದವು. ಮಧ್ಯಾಹ್ನ ಸಂಜೆಯಾಯಿತು, ಸಂಜೆ ರಾತ್ರಿಯಾಯಿತು. ಅಶ್ವಿನ್ ಫೋನ್ ಅವನ ಕಾರಿನಲ್ಲೇ ಇತ್ತು. ಅವನಿಗೆ ಅದಾವುದರ ಪರಿವೆಯೇ ಇರಲಿಲ್ಲ. ಆ ಬೆಂಚಿನ ಮೇಲೆ ಕುಳಿತಿದ್ದವನು ತಲೆಯನ್ನು ಮೇಲೆ ಎತ್ತಲೇ ಇಲ್ಲ, ಅಲ್ಲಿಂದ ಕದಲಲೂ ಇಲ್ಲ. ಅದೆಷ್ಟು ಸಮಯ ಹೀಗೆ ಕಳೆದಿದ್ದವೋ. ಅದೇ ಹೊತ್ತಿಗೆ ಅಶ್ವಿನ್ ಭುಜದ ಮೇಲೆ ಯಾರೋ ಕೈಯಿಟ್ಟ ಹಾಗೆ ಅನಿಸಿತ್ತು ಅವನಿಗೆ.
ಮೊದಲು ಅವನ ಕಣ್ಣುಗಳು ಅವನ ಭುಜದ ಮೇಲಿದ್ದ ಕೈಗಳತ್ತ ಹೋದವು. ನಂತರ ತಲೆ ಎತ್ತಿ ಅವನತ್ತ ನೋಡಿದನು. ಅಂದಾಜು ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ ಪೊಲೀಸ್ ಯೂನಿಫಾರ್ಮ್ ಧರಿಸಿದ್ದ ವ್ಯಕ್ತಿ ಅವನ ಹಿಂದೆ ನಿಂತಿದ್ದನು. ಆ ವ್ಯಕ್ತಿ ಸುಮಾರು ಗಂಟೆಗಳಿಂದ ಅಶ್ವಿನನ್ನು ಗಮನಿಸುತ್ತಲೇ ಇದ್ದನು. ಯಾರಿಗೂ ಕಾಣದಂತೆ ಸುರಿಯುತ್ತಿದ್ದ ಅಶ್ವಿನ್ನ ಕಣ್ಣೀರನ್ನು ಆ ವ್ಯಕ್ತಿ ನೋಡಿದ್ದನು. ಅವನ ಮುಖವನ್ನು ನೋಡಿದ ಆ ವ್ಯಕ್ತಿಗೂ ಸಹ ಮಾತಾಡಲು ಪ್ರಯಾಸವಾದಂತೆ ಅನಿಸಿತ್ತು. ಅವನನ್ನು ಒಮ್ಮೆ ಅಸಹಾಯಕನಾಗಿ ನೋಡಿ, ನೀನಿಲ್ಲೇನು ಮಾಡ್ತಾ ಇದೀಯಾ? ಮೂರು ಗಂಟೆಯಿಂದ ಇಲ್ಲೇ ಇದೆಯಾ? ಯಾಕೆ ಮನೆಗೋಗಲ್ವಾ ಎಂದು ಕೇಳಿದನು ಆತ. ಅಶ್ವಿನ್ ಏನು ಮಾತನಾಡದೆ ಮೌನವಾಗಿ ಕುಳಿತನು. ತನ್ನ ಮನವನ್ನು ನಿಗ್ರಹಿಸಿಕೊಂಡ ಆ ಪೊಲೀಸ್ ಅಧಿಕಾರಿ ಅಶ್ವಿನ್ನ ನಿತ್ರಾಣ ಸ್ಥಿತಿಯನ್ನು ಕಂಡು, ನಿಮ್ಮನೆಯಲ್ಲಿದೆ ಎಂದು ಸಾವಕಾಶವಾಗಿ ಕೇಳಿದನು. ಆದರೆ ಅಶ್ವಿನ್ ಏನನ್ನು ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆ ವ್ಯಕ್ತಿಗೆ ಏನನ್ನೂ ಉತ್ತರಿಸದೆ ಎದ್ದು ನಿಂತವನು ಸೀದಾ ತನ್ನ ಕಾರಿನತ್ತ ನಡೆದು ಅದನ್ನು ಏರಿದವನು ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಆ ಪೊಲೀಸ್ ಅಧಿಕಾರಿಗೆ ಅವನ ಸ್ಥಿತಿ ಸರಿಯಿಲ್ಲ ಎಂದು ಅನಿಸಿತ್ತು. ಎಲ್ಲಾದರೂ ಆಕ್ಸಿಡೆಂಟ್ ಆದರೂ ಹೆಚ್ಚಲ್ಲ ಎಂದು ಭಾವಿಸಿದವನು ತಕ್ಷಣ ತಮ್ಮ ಬೈಕನ್ನೇರಿ ಆ ಕಾರನ್ನು ಫಾಲೋ ಮಾಡಲು ಶುರು ಮಾಡಿದರು. ಸ್ವಲ್ಪ ಸಮಯದ ನಂತರ ಅಶ್ವಿನ್ ಕಾರನ್ನು ದೊಡ್ಡ ಗೇಟಿನ ಒಳಗೆ ಡ್ರೈವ್ ಮಾಡಿಕೊಂಡು ಹೋದಾಗ ದೂರದಲ್ಲೇ ಬೈಕ್ ನಿಲ್ಲಿಸಿದ ಆ ಅಧಿಕಾರಿ ಹೊರಗಿದ್ದ ನಾಮಫಲಕವನ್ನು ಓದಿಕೊಂಡವರು ತಮ್ಮ ಬೈಕನ್ನು ಹಿಂದಕ್ಕೆ ತಿರುಗಿಸಿದರು.